ಓಟ್ ಬಂದ್ಲೆ ಹೊಲ್ತಕ್ಕೆ?
ಹ್ಞೂ ಕಣತ್ತೆ, ಹೋಗ್ಬಿಟ್ಟು ಇಟ್ ಕೊಟ್ಬಿಟ್ಟು ಹಂಗೆ ಹೊಸಿ ಕಳೆನ ಕಿತ್ಬಿಟ್ಟು ಬಂದೆ.
ಅಯ್ಯ, ಕುತ್ಕೊತ ಕೂತಿದ್ಯಲ್ಲ, ಹೋಗಲ್ಲ ಒಂದು ಏರ್ ಬೆಳಗ ಬಿದ್ದವೆ, ಬೆಳಗೋಗು.
ಅಯ್ಯೋ ತಡೀರತ್ತೆ, ಯಾಕೋ ಸುಸ್ತು ಕಣತ್ತೆ, ಯಾಕೋ ಭಾಳ ಸುಸ್ತಾಯ್ತದೆ.
ಯಾಕೆ, ಏನು ಉಂಡಿಲ್ವಾ? ಹಸ್ಕೊಂಡಿದ್ಯಾ ಗಾಳಿಗೆ ಬಾಯ್ ಬಿಟ್ಕೊಂಡು?
ಅಯ್ಯೋ ಸುಮ್ಮನಿರಿ, ಸುಸ್ತಾಯ್ತಾ ಕೂತದೆ ಅಂತ ನಾನಂದ್ರೆ ನೀವೇ ಒಂಥರ.
ಆಯ್ತು, ಇನ್ನೇನು? ಎಲ್ಲ ಕೆಲಸ ಎಲ್ಲ ಉತ್ತಾಗಿತ್ತು, ಇನ್ನು ಬಾಕಿ ಉಳ್ಸಿದ್ನ?
ಅಯ್ಯೋ, ಇನ್ನೊಂದು ಕಡ ಇತ್ತು, ಎಲ್ಲ ಉತ್ತಾಗಿತ್ತು, ಇನ್ನೊಂದು ಕಡ ಇತ್ತು ಅಷ್ಟೇ, ಊತುಟ್ ಬರ್ತೀನಿ ಅಂದ್ರು.
ಒಳ್ಳೆ ಒಳ್ಳೆ ಹಂಗೆ ಮಾಡ್ಕೋಬೇಕು, ಬತ್ಕೋಬೇಡ. ಒತ್ಲಂತ ಎದ್ದಿ ಭಂಗ ಮಾಡಕ್ ಕಲಿ. ಇವತ್ತು ನಂಗೆ ಮಾಡ್ಬಿಟ್ಟು ಬೈಸ್ಕೊಬೇಡ ನನ್ನ ಕೈಲಿ. ನೋಡು ಹೆಂಗೆ ವಾತಾರಿನ ಸಣ್ಣ ಮುಟ್ಲುವೆ ಲೇಟ್ ಹಾಕಿಲ್ವೇ? ಇಟ್ಟ ಇಷ್ಟೊತ್ತಿನಲ್ಲಿ ತಗೊಂಡೋದ್ರೆ ಕೆಲಸ ಮಾಡೋ ಗಂಡಸುಗಳಿಗೆ ಹೆಂಗದದ ಹೇಳು? ಏನೋ ಬೊಯ್ಗಿತ್ತಿದ್ನ?
ಇಲ್ಲ ಕಣತ್ತೆ, ಬೈನಿಲ್ಲ.
ನಾನಾಗಿರ್ ಬೈಯನು ಎತ್ತಿ ಅಲ್ವಾ, ಬೋದ್ಬಿಟ್ಟ ನಡ್ ಸುಲಭವಾಗಿ.
ಅಯ್ಯೋ ಬೋದ್ರಕ ಸುಮ್ಕಿರಿ, ಅದೇ ಕೋಟೆ ಹುರ್ಕಂದಿರಿ.
ಅಯ್ಯೋ, ನಾನ್ಯಾಕೆ ಬೈಯನಿ? ಸರಿ ಬಿಡು, ನನ್ನ ಮಗ ಸೊಸೆ ಚೆನ್ನಾಗಿದ್ರೆ ನನಗೆ ಬೇಡ ಅಂದನ? ಹೋಗು. ಮತ್ತೆ ಒಂದು ನಾಲ್ಕು ಬಟ್ಟೆವೆ ಈಗ ನೀರು ಇಕ್ಕೊಂಡು ಹಸ್ತಾಕಿರವು, ಅವನು ಹೋಗೋ ಸಿಕ್ಕಬರೋಗು.
ಅಯ್ಯೋ ಅತ್ತೆ, ಸುಮ್ ಕುತ್ಕೊಳ್ಳಿ, ನನಗಂತೂ ಹಾಕಿಲ್ಲ ಕಣತ್ತೆ. ನಾನು ಇನ್ನೇನಿರುವೆ ಮುಂದಿನ ವಾರವೇ ಬಟ್ಟೆ ಒಗೆಯಕ್ಕೆ ಹೋಗೋದು. ತುಂಬ ಅಡ್ಗೆ.
ಹ್ಞೂ, ಪರವಾಗಿಲ್ವಲ್ಲ, ನಾನೇನು ಒತ್ತಾರಿನ ಸಾಕಾಗಳಂತ ನಗ್ನಗಿತ ಮಾತಾಡ್ತೇವೆ ಅಂತವ.
ಅಯ್ಯೋ, ನೀವು ನಗ್ನಗಿತನಾರು ಮಾತಾಡಿ, ಕುಣ್ಕುಣಿತನಾರು ಮಾತಾಡಿ, ನನಗಂತೂ ಹಾಕಿಲ್ಲ.
ತಲೆ ಕೆದರ್ಕೊಂಡಿದ್ದಿ, ಹೋಗಿ ತಲೆ ಬಚ್ಕೋಗು. ಗಂಗಮ್ಮ ಏನು ಸೊಸೆ ನಿಂಗೆ ನೋಡ್ಕೊಳ್ಳೆ ಅಂತ ಉಗಿಬೇಕಾ? ಇನ್ನು ಒಬ್ಬನಿಗೆ ಎಂಟು ತರದದೆ, ಹುಷಾರು. ಒಂಚೂರು ತಲೆ ಏನೋ ಗೋರಿ ಕಟ್ಕೊಳ್ಳಿ, ಏನೋ ಗಿಳಿ ಮುಳಿ ಬಿಟ್ಕೊಂಡಿದ್ದಿ ಮುಂದಕ್ಕೆ.
ತಲೆಗೆ ಎಣ್ಣೆ 15 ದಿವಸ ಆಗದೆ ಇನ್ನೇನದದು ಅತ್ತೆ? ಒಂದೇ ಒಂದೇ ಎಡನಿ ಎಣ್ಣೆ ಕೊಡತ್ತೆ, ತಲೆ ಎಲ್ಲ ಕಡಿತದೆ, ಏನಾಗವೆ ಏನು ಸಿಕ್ಕಟ್ಕೊಂಡ್ ಕೂತದೆ. ಕೊಡ್ರತೆ.
ಹೋಗ ಎದಿ, ಅದೇನು ಬಂಗ ನೋಡಗು, ತರ್ಸ್ಕೊ ನಿಮ್ಮ ಅಪ್ಪನಟ್ಟಿಂದ. ನಿಮ್ಮ ಅಪ್ಪನಿಗೆ ಒಂದು ಎಣ್ಣೆ ಬಾಟಲ್ ತಂದು ಕೊಡಕ್ಕಾಯ್ಕಿಲ್ವಾ? ನೋಡು ನೋಡು, ಕಲ್ತ್ಕೊಳ್ಳ ನೀನು ಆರ್ಗಿತ್ಯ. ಯಾವ ಸುನ ಮಡಗಿದಳು, ಯಾವ ಪೌಡ್ರು ಮಡಗಿದಳು, ಯಾವ ಥರ ತೆಗೆಸ್ಕೊಂಡಿದ್ದಾಳೆ ಎಲ್ಲ ನೀನುವೇ ತೆಗೆಸ್ಕೊ. ನಿಮ್ಮ ಅವ್ನು ನಿಮ್ಮ ಅಪ್ಪನ ಇಬ್ರು ಕೂಲಿ ಕೆಲ್ಸಕ್ಕೆ ಹೋಯ್ತಾರಲ್ಲ, ಕಾಸೇನು ಮಾಡಾರು?
ಅಲ್ಲ ಕಣತ್ತೆ, ನನ್ನ ತಮ್ಮನ ಮದುವೆ ಮಾಡಕ್ ಬೇಡವಾ? ಅದಕ್ಕೆ ಅವರು ಕಾಸು ಜೋಡ್ಸ್ಕೊತಿರೋದು.
ಎಣ್ಣ ವರದಕ್ಷಿಣೆ ಕೇಳ್ಬಿಟ್ಟು ವರದಕ್ಷಿಣೆ ದುಡ್ಡಲ್ಲೇ ಎಲ್ಲ ಆಯ್ತದಲ್ಲ, ಹೆಚ್ಚ ವರದಕ್ಷಿಣೆ ಇಸ್ಕೊಳ್ಳೋದು.
ಅಯ್ಯೋ ಏನಿದ್ದದತ್ತೆ ಅಲ್ಲಿ, ಏನ್ ತೋರ್ಸ್ಬಿಟ್ಟು ಮದುವೆ ಮಾಡ್ಕೊಳಕ್ಕೆ? ಈಗ ಬೇಕಾದಂಗೆ ಬದುಕೋ ಬಾಳಿದ್ರೆ ಅದೆಲ್ಲ ಅಂದ್ಬಿಟ್ಟು ತೋರ್ಸ್ಬಿಟ್ಟು ಮಾಡ್ಕೋಬೋದು. ಏನು ಇಲ್ದೋದಾಗ ಏನ್ ಮಾಡಕ್ಕಾದದ್ದು? ಎಲ್ಲಕ್ಕಿಂತ ಹೆಚ್ಚಾಗಿ ಹೆಣ್ಣವ್ರನ್ನ ಗೋಳಾಡ್ಸಕ್ ನಮ್ಗೆ ಇಷ್ಟ ಇಲ್ಲ.
ಯಾರಿಗೆ ಹೇಳ್ತಾ ಇದ್ದೀನಿ ನೀನು? ಏನು ಓದ್ಕೊ ಬಂದಿದೆ? ನಿನ್ನ ಬಹಳ ಗೋಳಾಡ್ಸ್ಬಿಟ್ಟಿನಿ. ನಿಮ್ಮ ಅವನುವೇ ನಿಮ್ಮ ಅಪ್ಪಮರುನುವೇ ಏನು ಮಾಡ್ಸಕ್ಕಾಗಿದ್ದಾರು? ಬರೀ ಒಂದ್ ಜೊತೆ ವಾಲೆ ಜುಮ್ಕಿ ಮಾಡ್ಬಿಟ್ಟು ದೇವಸ್ಥಾನದಲ್ಲಿ ದಾರೆ ಉತ್ಕೊಳ್ಸವ್ರೆ. ಏನು ಕಿತ್ತರ್ದಾಕಿದ್ರ? ಏನ್ ಮಾಡ್ದ ಬಾಕಿದ್ರು?
ಅಯ್ಯೋ ಸಿಕ್ಕಿಲ್ಲ. ಆ ವಾಲೆ ಜುಮ್ಕಿನುವೆ ಒಂದ್ ದಿಸ್ಲುವೆ ನೋಡಕ್ ಹೋಗ್ಬಿಟ್ ನೀವಲ್ಲತ್ತೆ ನೀವು. ಮದ್ವೆ ದಿವಸನೇ ಬಂದಿಸ್ಲೇ ಬಿಚ್ಚಿಸ್ಕೊಂಡವ್ರು ನೀವು. ಇನ್ನು ಹೆಂಗಿದಾವು ಅಂತ ನೋಡಕ್ಕೂ ಕೊಡ್ನಿಲ್ಲ.
ಪರವಾಗಿಲ್ವಲ್ಲ, ಸುಮಾರಾಗಿ ಇದ್ದೀ. ಹೆಂಗ ಹೇಳ್ತಾ ಇದ್ದಿ ನೋಡು. ಅವ್ ಮಾರಾಕ್ಬಿಟ್ಟು ಎತ್ತಕೊಂಡಿಲ್ವಾ?
ಅತ್ತೆ, ಅದ್ ಯಾವಾಗ ನನ್ ಜುಮ್ಕಿ ಮರಾಕುದ್ರಿ?
ಚುಂಚನಕಟ್ಟೆ ಜಾತ್ರೆಯಲ್ಲಿ ಎತ್ಕೊಳ್ ತಗೊಳಕ್ಕೆ ಮಾರಕ್ ನಿಲ್ವಾ? ಅದನ್ನ ನಿನ್ ಕುಟ್ಟಿ ಹೇಳ್ಬಿಟ್ಟು ಕೇಳ್ಬಿಟ್ಟು ಮಾರಾಕ್ಬೇಕಾಗಿತ್ತೇನೋ? ಓ, ತಪ್ಪಾಯ್ತು ಕಣವ, ಮಾಡಿ ಬಿದ್ದು ಬಿಡ್ತೀನಿ.
ಅಲ್ಲ ಕಣತ್ತೆ, ನಾನು ಇದ್ದಿದ್ದೊಂದು ಒಂದ್ ಜೊತೆ ಜುಮ್ಕಿ. ನಾನು ಹೋದಾಗೆಲ್ಲ ಅವ್ವ ಅಪ್ಪ ಇಬ್ರು ಕೇಳ್ತಾನೆ ಇದ್ರು, ಎಲ್ಲವ ಎಲ್ಲವ ನಿನ್ ಜುಮ್ಕಿ ಎಲ್ಲ, ನಿನ್ ಜುಮ್ಕಿ ಎಲ್ಲ ಅಂತ. ನೀವೇನತ್ತೆ ಹಿಂಗ್ ಮಾಡ್ಬಿಟ್ಟಿದ್ದೀರಲ್ಲ?
ಪರವಾಗಿಲ್ವಲ್ಲ, ಸುಮಾರಾಗಿ ಹಿಂತಿರ್ಕೊಂಬಗ್ಲಕ್ ಕಲ್ತಿದ್ದಿ. ಓ ಅಲ್ಲ, ಎಷ್ಟು ಮಟ್ಟ ಕೇಳ್ತಾಳ ನೋಡು. ಏನ್ ನಿನ್ ತಮ್ಮ ತಾಲಿ ಕಟ್ಟಕ್ಕಿಲ್ಲ ಅಂದನ ನಿನ್ ಜುಮ್ಕಿ ಕೊಂಡೋಗ್ದಾರೆ? ಇಲ್ಲ ನಿನ್ನ ತಮ್ಮನ ಇರ್ತೀವಿ ತಾಲಿ ಕಟ್ಸ್ಕೊಳಕ್ಕೆ ಅಂದಳ? ಏನಾಗಿದೆ ಬಂಡವಾಳ ಮಾಡೀವ್ನಿ, ಏನ್ ತಿನ್ಕೊ ಹೋಗಿಲ್ಲ?
ಅಲ್ಲ, ಅದೇ ಇದ್ದಿದ್ದತ್ತೆ, ಇನ್ನೇನು ಇತ್ತಿತ್ತಿಲ್ವಾ?
ಏನ್ಲೇ ನನ್ನ ಪ್ರಶ್ನೆ ಮಾಡಿಲ್ಲ ನೀನು? ನನ್ನ ಪ್ರಶ್ನೆ ಮಾಡಿಯ ನೀನು ಹಿಂತಿರ್ಕೊಂಡು? ಪರವಾಗಿಲ್ಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದಿ.
ಅಯ್ಯೋ ಅತ್ತೆ, ನಾನು ಏನಂದೆ ಬಿಡಿ ಅತ್ತಾಗ ಸಿಕ್ಕಿಲ್ಲ. ಅಯ್ಯೋ, ಜೀವನವೇ ಹಾಳಾಗದೆ ಯಾವ ಜುಮ್ಕಿ ಕಟ್ಕೊಂಡೇನು.
ಹ್ಮ್, ಮೂರೊತ್ತು ತಿಂತೀಯಲ್ಲ, ಆಯ್ಕೊಂಡ್ ಕೂತದ್ ನಿನ್ಗೆ ಅಳ್ಕಣದೆ. ಮನೆ ಒಳಗೆ ಏನ್ ಕಮ್ಮಿ ಆಗಿದ್ದದು? ಹಾಲು ಮೊಸರು ಬೆಣ್ಣೆ ಎಲ್ಲ ಬೇಕಾದಂಗದೆ.
ಹ್ಮ್, ಎಲ್ಲ ಬೇಕಾದಂಗದೆ. ಅದು ತಿನ್ನಂಗಿಲ್ಲ ಕುಡಿಯಂಗಿಲ್ಲ ಅಷ್ಟೇ. ಅಪ್ಲೆ ಒಳಗಿದ್ಬಿಟ್ರೆ ಬಂದ್ಬಿಡ್ತಾ. ಒಂದ್ ದಿವಸ ಒಂದಿಷ್ಟಪ್ಪ ಬೆಣ್ಣೆ ಹಾಕ ಉಣ್ಣಕ್ ಬಿಡ್ನಿಲ್ಲ.
ಓಹೋ, ಇವ್ರ ಅಪ್ಪನ ಕಾಲದಿಂದನೂ ಬೆಣ್ಣೆ ಉಣ್ಕಡೆ ಬಂದಿದ್ಲು.
ಅವಳಿಗೆ ಮಾತ್ರವೇ ಬೆಣ್ಣೆ ಹಾಕಿ ಇಕ್ತಿದ್ರಿ, ನನಗೆ ಬರೀ ಒಂದು ಮಜ್ಜಿಗೆ ನೀರನ್ನು ಕೊಡಕ್ಕಿಲ್ವಲ್ಲತ್ತೆ ನೀವು. ಒಂದ್ ಕಣ್ ಸುಣ್ಣ ಒಂದ್ ಕಣ್ ಬೆಣ್ಣೆ ಹೆಂಗ್ ಮಾಡ್ತಾ ಕುಂತಿದ್ದೀರಿ?
ಆ ಶ್ರೀಮಂತರ ಮನೆಯಿಂದ ಬಂದಿರೋ ಅವಳೆಲ್ಲಿ, ಬಿಕಾರಿ ಮನೆಯಿಂದ ಬಂದಿರೋ ನೀನೆಲ್ಲಿ? ಒಂದ್ ಚೂರು ಸದ್ರ ಕೊಟ್ರೆ ಸಾಕು ತಲೆ ಮೇಲೆ ಕೆತ್ ಕುತ್ಕತಿಯಲ್ಲ. ಅದಕ್ಕೆಲ್ವ ನಿನ್ನ ಹೆಂಗ್ ಬಿಸಾಕ್ಬೇಕು ಹಂಗ್ ಬಿಸಾಕಿರೋದ್ ನಿನ್ನ.
ಅಲ್ಲ, ನಾನು ಏನ್ ಮಾಡ್ದೆ ಅಂತ ಇಷ್ಟೊಂದು ಬೈತಾ ಇದ್ದೀರತ್ತೆ?
ಆ ನನ್ನ ಲೆಕ್ಕ ಕೇಳ್ತೀಯ? ಜುಮ್ಕಿ ಏನ್ ಮಾಡ್ದೆ ಅಂತೀಯ? ಯಾವಳ ಮೀ ಹೇಳ್ಕೊಟ್ಟಳು ನಿಮ್ಮ ಅವನ ಸವಂತಿ ಕೇಳುದ್ಲ ಜುಮ್ಕಿ ಏನ್ ಮಾಡ್ದೆ ಮಾಡ್ತೆ ಅಂತ? ನಾನೇನು ತಿನ್ಕಂದಿಲ್ಲ ಕಣವ, ಇಕ್ಕೊಂಡ್ ಸೋಕಿ ಮಾಡ್ತಿಲ್ಲ ನಾನು. ಬಂಡವಾಳ ಮೇಲೆ ಹಾಕಿನಿ, ಎತ್ಕೊಳ್ಳು ಹೊಲ ಉಳ್ತೇಲ್ವ ಈಗ? ನಿನ್ನ ಹೊಲ ಅಂತ ಉಳ್ತಿರೋದು.
ಅತ್ತೆ, ಹಂಗಾರೆ ಎತ್ತು ನನ್ನವ, ನಾವ್ ಬೇರೆದಾಗ ನಮಗ್ ಕೊಡ್ತೀರಿ ತಾನೇ?
ನೀನೇ ನನ್ನ ಎದೆ ಮೇಲೆ ಹೋದನ, ನೀನೇ ಹೊಟ್ಕೊಳ್ಳಿ ಬಾಕು.
ಅತ್ತೆ, ಆಯ್ತು ಬಿಡಿ, ಹೋದ್ರು ಓಲಿ ಜುಮ್ಕಿ. ಅತ್ತೆ, ಊರ್ಗಾರೆ ಹೋಗ್ಬಿಟ್ಟು ಬರ್ತೀನಿ ಕಣತ್ತೆ.
ಯಾಕೆ ಯಾಕೆ ಹೋದಾಗೆಲ್ಲ ನಿಮ್ಮ ಒಂದೊಂದ್ ಸಂತಿ ಚಾಡಿ ಹೇಳಿ ಹೇಳಿ ಕಳಿಸಿ ಜನ ಮನೇಲಿ ಜಗಳ ತಂದ್ ಮಾಡ್ತಾಳೆ. ಎಲ್ಗೂ ಹೋಗೋದ್ ಬೇಡ ನೀನು.
ಅತ್ತೆ ಅತ್ತೆ, ನಿಮ್ದು ಅಮ್ಮ ಕಣತ್ತೆ, ಗನ್ಬೇಡಿ ಕಣತ್ತೆ. ಅತ್ತೆ, ನಿಮ್ ಕಾಲ್ ಕಟ್ಕತೀನಿ. ಅತ್ತೆ, ಯಾಕೋ ಮಗ್ಗಿ ನೋಡಂಗಾಗದೆ. ಈಗ ಬೇರೆ ಬ್ಯಾಸ್ಗೆ ರಜೆ ಅಲ್ವಾ, ಕರ್ಕ ಬರ್ತೀನಿ ಕಣತ್ತೆ.
ಅಯ್ಯ, ಅದ್ನೇನ್ ಮಾಡಕ್ಕೆ ಕರ್ಕ ಬಂದಿಲ್ಲ ನೀನೇನ್ ಮನೆ ಕೂತಿರ್ತೀಯ? ಕೆಲ್ಸದ ಕತೆ ಇನ್ನು. ಅದ್ನೇನ್ ಮಾಡಕ್ ಕರ್ಕ ಬಂದಿ? ಎಲ್ಲ ಅಲ್ಲೇ ತಿನ್ಕ ಉಣ್ಕೊಂಡು ಇರ್ತದೆ, ಸುಮ್ ಕೂತ್ಕೋ. ಅದ್ನ ಬೇರೆ ಕರ್ಕ ಬರ್ವೆ.
ಅತ್ತೆ, ಹಂಗ ಅನ್ಬೇಡಿ ಕಣತ್ತೆ, ನನ್ನ ಮಗ ಬರ್ಬೇಡ್ದ, ಬ್ಯಾಸ್ಗೆ ರಜಾ, ಓದಕ್ಕೂ ಅಲ್ಲೇ ಓದ್ತದೆ. ಒಂದ್ ರಜೆ ಕರೆ ಇಲ್ಲಿಗೆ ಬರ್ಬೇಡ್ದ? ಆದ್ರೂ ಮನೆ ಅನ್ನೋದಾರು ಗೊತ್ತಾಗಬೇಕು ತಾನೆ.
ಸರಿ ಸರಿ, ಯಾವಾಗ ಹೋದಿಯೇ?
ನಾಳೆ ಹೋಯ್ತೀನಿ ಕಣತೆ.
ಓ, ಆಲೆ ನಿಂತ್ಕೊಬಿಟ್ಟೆ, ಆಲೆ ನಿಂತ್ಕೊಬಿಟ್ಟೆ ಅಲ್ವಾ? ಇನ್ನು ಹೋಗು ಅಂದಿಲ್ಲ, ತಾನೇ ಹೋಗಕ್ ರೆಡಿ ಆಗಿದ್ದಿಲ್ಲ ಇನ್ನೇನು? ಏನ್ ಹೇಳ್ಮೆ ಕೇಳ್ಮೆ ಐತದ? ಅವನು ಬಂದನಂತ?
ಹ್ಞೂ, ಅವರು ಬಂದಾರಂತೆ ಅತ್ತೆ, ಕರ್ಕ ಹೋಯ್ತೀನಿ, ಹೋಗ್ಬಿಟ್ಟು ಬರ್ತೀವಿ.
ಬರ್ತೀನಿ ಅನ್ನ ಬಂದನಂತ?
ಹ್ಞೂ, ಬಂದಾರಂತೆ.
ಮತ್ತೆ ಒಂದ್ ಕೆಲಸ ಮಾಡು, ಈಗ ಹೊಲ್ತ ಕೊಟ್ಟಬಿಟ್ಟು ಎಷ್ಟೊಲ ಉತ್ತಿದನು?
ಮೂರೊಲ ಉತ್ತವ್ರೆ ಕಣತೆ.
ಎಲ್ಲಾನು ನುಣ್ಣಗೆ ಕಳೆ ಕಿತ್ತಾಕ್ಬಿಟ್ ಬಾ. ಅದ್ ಕಿತ್ತಾಕಿದ್ರೆ ಮಾತ್ರ ಕಳ್ಸೋದು, ಇಲ್ಲಾಂದ್ರೆ ನಾನು ಕಳ್ಸಕ್ಕಿಲ್ಲ ನಿನ್ನ.
ಅತ್ತೆ, ಅತ್ತೆ, ನಿಮ್ದು ಅಮ್ಮಯ್ಯ ಕಣತೆ. ಈಗ ಸಣ್ಣ ಮುಟ್ಟು ಸಾಕಾಗಿವ್ನಿ, ಕೆಲಸ ಮಾಡಕ್ ಹಾಕಿಲ್ಲ. ನಿಮ್ದು ಅಮ್ಮಯ್ಯ, ನಿಮ್ ಕಾಲ್ ಕಟ್ಕತೀನಿ ಅತ್ತೆ, ನಿಮ್ದು ಅಮ್ಮಯ್ಯ ಕಣತೆ.
ಹಂಗ ನನ್ನ ಮಾತಿಗೆ ಎದುರು ಕೊಟ್ಟಿಲ್ಲ ನೀನು, ಹೋಗೋದೇ ಬೇಡ ಕಣ ನೀನು, ಹೋಗೋದೇ ಬೇಡ.
ಅತ್ತೆ, ಅತ್ತೆ, ನಿಮ್ದು ಅಮ್ಮಯ್ಯ ಹಂಗ ಅನ್ಬೇಡಿ ಕಣತೆ, ಹೋಗ್ಬಿಟ್ಟು ಬರ್ತೀನಿ.
ಲೇ, ಇವತ್ತು ಕಿಲ್ಲ ಸಿಕ್ಕಿಲ್ಲ, ನಾಳೆ ಎದ್ದಿ 5 ಗಂಟೆ ಹತ್ರ ಹೋಗಿ ಕಿತ್ತಾಕ್ಬಿಟ್ಟು ಅದೆಷ್ಟೊತ್ತು ಕಾಲದು ಆದ್ಮೇಲೆ ಹೋಗು, ನಿನ್ ಗಂಡು ಕರ್ಕೊಂಡು, ಸರಿಯಾ?
ಹ್ಞೂ ಸರಿ ಅತ್ತೆ, ಆಯ್ತು. ಹಂಗಾರೆ ಸರಿ ಅತ್ತೆ. ಹ್ಞೂ, ಒಂಚೂರು ಸಿಕ್ನಾರು ಬುಡ್ಸ್ಕತೀನಿ, ಒಂಚೂರು ಎಣ್ಣೆ ಕೊಡತ್ತೆ. ನಾಳೆಗೆ ಬೇರೆ ಊರ್ಗ್ ಹೋಗ್ಬೇಕು, ನೀರು ಇಕ್ಕ ಒಯ್ತೀನಿ.
ಲೇ ಬಾಯ್ಲಿ.
ಏನತ್ತೆ?
ದುರ್ಕೋಗು ದುರ್ಕೋಗು.
ಏನತ್ತೆ?
ಏನ್ ಬಾ ಅಂದ್ರೆ ತೊಡೆ ಮೇಕೆ ಕುತ್ಕೊಳಕ್ ಬರ್ತೀಯಲ್ಲ?
ತಪ್ಪಾಯ್ತು ಕಣತೆ.
ಆಯ್ತು ಬಿಡು, ಕತ್ತೆ ದುಡಿ ಹೆಂಗ್ ದುಡಿತೀಯ ತಗೆ, ಸಿಕ್ಕಿಲ್ಲ ಬೇಜಾರು ಮಾಡ್ಕೋಬೇಡ. ಮತ್ತೆ ಹೋಗು, ನಿಮ್ಮ ಅಕ್ಕಂತಕ್ಕೆ ನೀನು ಆರ್ಗಿತ್ತಾವು ಏನು ಬೇಕಾದಂಗೆ ಒತ್ಕೊಬಂದು ಮಡಿಕೊಂಡವಳೆ. ಹೋಗು ಹೋಗು, ಒಂಚೂರು ಬುಟ್ ಕೊಡಕ ಅಂತ ಕೇಳು.
ಅಯ್ಯೋ ಕೊಡಕ್ಕಿಲ್ಲ ಕಣತೆ. ಹ್ಞೂ, ಅಲ್ಲೇ ಅದು ನಿಮ್ ತವೆ ಅದೆಲ್ಲ ಒಂಚೂರು ಕೊಡಿ, ಏನದದ್ದು?
ಮುಂದಿನ ವರ್ಷಕ್ಕೆ ಬೇಕು ಕತೆ, ಹೋಗು ಹೋಗು ಹೋಗು. ಅವಳಾರೆ ಅಪ್ಪನ ಮನೆ ಮೂರು ಮೂರು ತಿಂಗಳಿಗೂ ಒತ್ಕೊಬಂದು ಒತ್ಕೊಬಂದು ಕೊಡ್ತಾರೆ. ಸುನವು ಪೌಡ್ರು ಎಣ್ಣೆ ಗಿಣ್ಣೆ ಎಲ್ಲನೂ ಪೂಸಿ ಮಾಡ್ಕೋ. ಅವಳು ಹೆಂಗುವೆ ಅಕ್ಕ ಪಕ್ಕ ಅನ್ಕೊಂಡು ನೀನು ಪೂಸಿ ಮಾಡ್ಕೊಂಡ್ರೆ ಆಯ್ಕಿಲ್ವಾ? ಸುನವು ಪೌಡ್ರು ಎಲ್ಲ ಇಸ್ಕೋಬೋದು, ನೀನು ಯಾವ್ದಕ್ಕೂ ಉಪಯೋಗ ಬರಕ್ಕಿಲ್ಲ. ಹೋಗು ಹೋಗು, ಪೂಸಿ ಮಾಡ್ಕೊಂಡು ಇಸ್ಕೋಗು.
ಹ್ಞೂ ಸರಿ ಕಣತೆ. ಅಯ್ಯೋ ನಮ್ಮ ಅತ್ತೆ ಎಷ್ಟೊಂದು ಒಳ್ಳೇದು.
ಅಯ್ಯೋ ಒಳ್ಳೆ ಹೇಳೋದನ್ನ ಕೆಟ್ಟೋಳವ ನೀನು, ಸರಿ ಬಿಡು. ಯಾಕೆ ನಾನು ಜಿಪುಣ್ತನ ಮಾಡ್ತಿರೋದು ಯಾಕೆ ಹೇಳು? ನಾನು ಎದೆ ಮೇಲೆ ಕರ್ಕೊಂಡು ಹೋಗಕ್ಕ ನಿಮಗೆ ಕಣವ, ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಮೊಮ್ಮಕ್ಕಳು ನಾಯಿ ಮಕ್ಕಳು ನರಿ ಮಕ್ಕಳು ಎಲ್ಲ ಚೆನ್ನಾಗಿರ್ಲಿ ಅಂತ. ಹ್ಞೂ ಸರಿಯಾ, ಹೋಗು ಹೋಗು.
ಅಲ್ಲ ಕಣತೆ, ಅಲ್ಲಿ ಗಂಡ ನಾವಿರ್ಬೇಕು ತಾನೆ. ಈಗ ವಯಸ್ಸಿದ್ದಾಗೆ ಸೋಕೆ ಮಾಡಿಲ್ಲ ಅಂದ್ರೆ ಆತದ?
ಆ ಪರವಾಗಿಲ್ವಲ್ಲ, ಒಲೆ ಎದ್ದಿ ಬೇಕಾದ್ರೆ ಇಸ್ಕೊ, ಇಲ್ಲ ಬ್ಯಾಡ್ದಾರೆ ಇರ್ಲಿ ನಮ್ಗೇನ್ಲೆ. ನಾನೇನೋ ಒಂದು ಪಿಳಾನಿ ಹೇಳ್ಕೊಟ್ರೆ ಅದಕ್ಕೂ ಬತ್ತಾಳೆ ಇಲ್ಲಿ ಮಧ್ಯದಲ್ಲಿ ಬಾಯ್ ಹಾಕೊಂಡು.
ಅಕ್ಕ ಅಕ್ಕ ಅಕ್ಕ, ಲಕ್ಷ್ಮಕ್ಕ ಲಕ್ಷ್ಮಕ್ಕ.
ಏನು?
ಬಾವ, ಅಕ್ಕ ಇಲ್ಲ?
ಮನ್ಗಾಳೆ ಮನ್ಗಾಳೆ, ಏನು ಹೇಳು?
ಒಂಚೂರು ಹೇಳ್ಸಿ ಬಾವ, ಅಕ್ಕನ ಕುಟೋಸಿ ಮಾತಾಡ್ಬೇಕು.
ಏನು ಮಾತಾಡ್ಬೇಕು? ಮನ್ಗಾಳೆ ಹೋಗು ಉಂಡ್ಬಿಟ್ಟು ಈಗ.
ಮಗ ಹೇಳಿಸ್ಲ ಮಗ, ರಾಮ ಒಂಚೂರು ಹೋಗಿ ಹೇಳ್ಸು, ಅದೇನೋ ಮಾತಾಡ್ಬೇಕಂತಕಲ್ಲ.
ಏನು ಮಾತಾಡ್ಬೇಕು ನೀನು? ಏನೋ ಬೇಕೇನೋ ಅದಕ್ಕೆ ಕೇಳ್ತಾವಳೆ.
ಏನಾರು ಕೇಳಿ ಒಂಚೂರು ಹೇಳ್ಸೋಲ.
ಹಾಂ ಸರಿ ಸರಿ ಆಯಿತು, ನೋಡ್ತೀನಿ ತಾಡು. ಎದ್ದಳ ಲೇ, ಎದ್ದಳಿಲಿ, ಕರಿತಾಳು ನೋಡಲ್ಲಿ. ನೀನು ಆರ್ಗಿತಿ.
ಯಾಕಂತೆ?
ಏನೋ ಕಣಪ್ಪ, ಅದೇನು ನೋಡೋಗು.
ನೋಡ್ತೀನಿ ತಾಡು. ಯಾಕೆ ಬಂದ್ಲ ಕಣೆ ಈಗ? ಈಗ ತಾನೇ ಉಂಡ್ಬಿಟ್ಟು ಮನೆ ಕಳದಂತ ಏನು ಕಣ್ಣು ಮುಚ್ಚಾಕ್ ಹೋಗ್ತಿದೆ? ಏನು ಬಂದ್ ಬಂದತ್ತಾಗ ಹೇಳಿಸ್ತವೆ ಕಣವ. ನೆಮ್ಮದಿಗೆ ಮನೇಲಿ ನಿದ್ದೆ ಮಾಡಕ್ಕೂ ಗೊತ್ತಿಲ್ಲ. ಏನ್ಲೇ ಅಕ್ಕ, ಏನ್ ಮಾಡ್ತಿದ್ದೆ?
ಏನ್ ಮಾಡಾರು? ಮನ್ಗಿರೋರು ಹೇಳ್ಸ್ಬಿಟ್ಟು ಏನ್ ಮಾಡ್ತಿದೆ ಅಂತ ಕೇಳಕ್ ಮಾಡಿ ಎದ್ದಳಿಸ್ತಾ.
ಹಂಗಲ್ಲ ಕನಕ, ನಾಳೆಗೆ ಊರ್ಗೋಯ್ತೇವ್ನಿ, ತಲೆಲ್ಲ ಸಿಕ್ಕಟ್ಕೊಬಿಟ್ಟದೆ, ಒಂಚೂರು ಎಣ್ಣೆ ಕೊಡಕ. ಒಂಚೂರು ಎಣ್ಣೆ ಕೊಡು. ಇಲ್ಲ ಇಲ್ಲ, ಎಣ್ಣೆನೂ ಇಲ್ಲ ಎಂಥದೂ ಇಲ್ಲ. ಏನದು ಅದೇ ಒಂದು ಕೆಲ್ಸವ? ಸುಣ್ಣ ಕೊಡು, ಪೌಡ್ರ್ ಕೊಡು, ಎಣ್ಣೆ ಕೊಡು ಅನ್ಕೊ ಬತ್ತೀಯಲ್ಲ, ತಗುಸ್ಕೊ ನಿಮ್ಮ ಅಪ್ಪನ ಮನೆ ಕೈಲಿ. ಇದೊಳೆ ಸರಿ ನಿಂದೊಳೆ.
ಲೇ ಲಕ್ಷ್ಮಿ, ಏ ಕೊಡವ ಒಂಚೂರ, ಒಂದ್ ತೊಟ್ಟ ಮುಗ್ಸ್ಕೊಡತ್ತಾಗೆ ಮುಡೋದು ಅಷ್ಟೊತ್ತಿಂದನೂ ಎಣ್ಣೆ ಎಣ್ಣೆ ಅಂತ ಕೂತದೆ.
ಯಾಕೆ ನೀವು ಮಡಿಕಂದಿಲ್ವಾ? 10 ವರ್ಷದಿಂದ ನಾನು ಒಂದೇ ಒಂದು ಬಾಟ ತಂದ್ಬಿಟ್ಟು ಅದನ್ನೇ ತೋರ್ಸು ತೋರ್ಸ್ಬಿಟ್ಟು ಮಡಗಕ್ಕೆ ಬಿಟ್ಕೊಡಿ ಅದ್ರಲ್ಲೇ.
ಅಯ್ಯೋ ಅವ್ವ, ಅದನ್ನ ಏನು ಮಾಡಕ್ಕೆ ಬಿಚ್ಚಕ್ಕಿಲ್ಲ ಕಣವ, ಇನ್ನೂ ಅರ್ದಿಲ್ಲ ಪ್ಯಾಕ್ ಅದನ್ನ. ಸುಮ್ಮನೆ ದಂಡ ಆಯ್ತದೆ. ಈಗ ನೀನು ಹಾಕತ್ತೀರ ಒಂದು ತೊಟ್ಟ ಅನ್ಸ್ಕೊಡು, ಅನ್ಸ್ಕೊಡು ಮಗ ಒಂದು ತೊಟ್ಟ.
ಅಯ್ಯೋ ಅಕ್ಕ, ಅಪ್ಪರ ಸಿಕ್ಕಟ್ಕೊಬಿಟ್ಟದೆ ಕಣಕ್ಕ, ಅದಕ್ಕೆ ನಾಳೆಗೆ ಊರ್ಗೋಬೇಕಲ್ಲ, ಅದಕ್ಕೆ ಒಂಚೂರ ಈಗ ಹಾಕಬಿಟ್ರೆ ನಾಳೆಗೆ ನೀರು ಇಕ್ಕೊಂಡು ಹೋಗಕ್ಕೆ ಸರಿ ಆಯ್ತದೆ ಅಂತ. ಒಳ್ಳೆ ನಿಂದೊಳೆ ಹತ್ ಕೊಡು ಇತ್ ಕೊಡಕ ಅನ್ಕೊಂಡು ನಿಮ್ಮ ಅಪ್ಪಜರ ಮನೇಲಿ ತೆಗಸ್ಕೊಳ್ಳಿ. ಈಗ ನಾವ್ ಹೆಂಗ್ ತೆಗಸ್ಕೊಂಡಿದ್ದೇವೆ ಹಂಗೆ ತೆಗಸ್ಕೊಳಕ್ಕಾಗಿಲ್ವಾ? ಅಕ್ಕ, ಅವರೇ ಕಷ್ಟಲ್ಲ ಅವರೇ, ಅದ್ ಹೆಂಗ್ ಕೇಳನ್ ನಾನು? ಕೇಳಕ್ಕಾಯ್ಕಿಲ್ಲ ನಿನ್ಗೆ, ಇಲ್ಲಿ ನನ್ ತಕ್ ಬಂದ್ಬಿಡ್ತೀಯ, ಹತ್ ಕೊಡು ಇತ್ ಕೊಡು ಅಂತ ಒಳ್ಳೆ ಜೀವ ತೆಗಿತೀಯಲ್ಲ ನೀನು. ಅಯ್ಯೋ ಅಕ್ಕ, ಒಂಚೂರು ಕೊಡಕ. ಸರಿ ಸರಿ ಇರು, ಏನ್ ಮನೆ ಕಳಕು ನೆಮ್ಮದಿ ಕೊಡಕ್ಕಿಲ್ಲ ತಗೆ, ನೀವೇ ಸರಿ ಏನೋ. ಥು, ಅತ್ ಕೊಡು ಇತ್ ಕೊಡು ಅಂತ ಬರೋದಯ್ಯ.
ಏನ್ಲೇ?
ಕೊಪ್ರಣೆ ಕೇಳಕ್ ಬಂದವಳೆ ಕಣಪ್ಪ.
ಓ, ಅದೇ ಒಂದು ಕೇಮೆ ಅಂತ ತಗಸ್ಕೊಳ್ಳೇಳು ಅಂತ ಗಂಡ ಕೈಲು ಅವ್ರ ಓನ್ ಮನೆ ಕೈಲ್ವೇ.
ಹ್ಞೂ, ತೆಗಸ್ಕೊತಾಳ ಅವಳು, ಅವಳ ಮಕ ನೋಡು ಗತ್ಕೆಟ್ ಮುಂಡೆವು.
ಅನ್ಸ್ಕೊಡಕತ್ತೆ ಒಂದು ತೋಟ.
ಬರೀ ದಾನ ಮಾಡಿ ಮಾಡಿ ಸಾಕಾಗಿ ಹೋಗಿದ್ ನಾನು ಈ ಮನೆ ಜನಕ್ಕೆ.
ಹೋಗತ್ತೆ ಒಂದು ತೋಟ ಅನ್ಸು.
ತಗೋ ಹಿಡ್ಕೊ ಅಕ್ಕ, ಕೊಡು ಡಬ್ಬನೆ ಹಾಕೊಂಡ್ ಕೊಟ್ಟನು. ಹಿಡ್ಕಲೆ ಉಂಕತ್ತೆ ಡಬ್ಬನೆ ಕೊಟ್ಬಿಡ್ತೀನಿ ಕತೆ.
ಒಂದೇ ಒಂದು ತೊಟ್ಟ ಅನ್ಸ್ಕೊಡು, ಜಾಸ್ತಿ ಅನ್ಸ್ಕೊಡ್ಬೇಡ.
ಹ್ಮ್, ತಗಲೆ ಸೀಟ್ಕಲೆ ತಲೆಗೆ. ಅಕ್ಕ ಇನ್ನೊಂದ್ ಚೂರು ಅನ್ಸಕ, ಅಕ್ಕ ಅಕ್ಕ ಇನ್ನೊಂದ್ ಚೂರು.
ಎಷ್ಟು ಅನ್ಸ್ಕೊಟ್ಟಾರು ಸುಮ್ ಸೀಟ್ಕೊ ತಲೆಗೆ. ಮಗ ಲಕ್ಷ್ಮಿ, ನಾಳೆಗೆ ಹೋಗಾಗ ಒಂದ್ ಜೀತ ಸುನಾವನು ಪೌಡ್ರನು ಕೊಟ್ಬಿಡು.
ಹ್ಮ್, ಧರ್ಮ ಛತ್ರ ಇಟ್ಟಿನಿಲ್ಲ, ಪೌಡ್ರು ಸುನಾವು ಕೊಪ್ರಣೆ ಕೊಡಕ್ಕೆ ನೀವು ಸರಿ.
ಹಂಗಲ್ಲ ಕಣ್ ಮಗ, ನಿನ್ ಗೊತ್ತಾಗಕ್ಕಿಲ್ಲ. ತಾಯಿ ಏ ಗೌರಿ ಬೈಲಿ.
ಏನತ್ತೆ?
ಹೋಗೋಗು, ನೀರ್ ತಕ ಬರೋ ಲೋಟವ.
ಹ್ಞೂ ಸರಿ ಅತ್ತೆ, ಆಯ್ತು.
ಮಗ ಬೇಗ.
ಏನತ್ತೆ ಏನು ಆ ಬಿಕಾರಿ ಮೇಲೆ ಏನು ಇಷ್ಟೊಂದು ಪ್ರೀತಿ ಉಕ್ಕಿ ಹರಿತಾ ಕೂತದಲ್ಲ ನಿಮ್ಗೆ?
ಅಯ್ಯೋ ಹಂಗಲ್ಲ ಕಣವ, ಈಗ ನಾನು ಹೇಳೋದು ಅಕಸ್ಮಾತು ಯಾವ್ದಾರೆ ಒಳ್ಳೆ ಸಂಬಂಧ ಅವ್ರ ಊರಲ್ಲೇ ಸಿಕ್ಬಿಡ್ತು ನಿನ್ನ ಮೈದುನ್ಗೆ, ಆಗೇನಂತಾರೆ ಹೇಳು? ಆ ಇವಳನ್ನೇ ಯಾವಾಗ ನೋಡ್ಕೊಂಡಿಲ್ಲ, ಇನ್ನು ನನ್ನ ಮಗಳು ನೋಡ್ಕೊಂಡಾರ ಅನ್ಕೊಂಡು ಯಾರು ಹೆಣ್ಣು ಕೊಟ್ಟಾರವ, ಕೊಡೋರು ಕೊಟ್ಟಾರ ಹೇಳು? ಅದಕ್ಕೆ ಇವಳು ಹೋಗಾಗ ಒಂಚೂರು ಪೌಡ್ರು ಸುನೋನು ಕೊಟ್ಬಿಡು. ಅದಕ್ಕೆ ಕತೆ.
ಇದೊಳೆ ಸರಿ ಆಯ್ತು ಕಣತ್ತೆ, ನಿನ್ ಮಗನ್ಗೆ ಹೆಣ್ಣು ಕೊಡ್ಬೇಕು ಅಂದ್ಬಿಟ್ಟು ನಾನು ಪೌಡ್ರು ಸುನೋವೆ ನನ್ನ ದಂಡ ಮಾಡ್ಕೊಳ್ಳೋಣ.
ಅಯ್ಯೋ ಸರಿ ಕಂದ್ಬಿಡು. ಅಲ್ಲ ಕಣವ, ನಿನ್ಗಾರ ನಾಚಿಕೆ ಹಾಕಿಲ್ವಾ? ನೀನು ಆರ್ಗಿತಿ ಹೆಂಗೆ ಇದ್ರೆ
ನನ್ಗೆ ನಾಚ್ಕೋದದು? ಬೇಕಾದ್ರೆ ನೀವು ತೆಗೆದ್ಕೊಡಿ.
ನನ್ನ ಮಾತು ಹೇಳು ನೀನು. ಒಂದೇ ಒಂದು ಚೂರು ಸುನೋನುವೆ ಒಂದಿಟ್ಟು ಪೌಡ್ರನ್ನು ಕೊಟ್ಬಿಡು ನಾಳೆಗೆ, ಆಯ್ತಾ?
ಆಯ್ತು ಬುಡಿ, ಕೊಡ್ತೀನಿ. ಎಲ್ಲ ನೀರು ಅತ್ತೆ ಕೆಂಡ ಇತ್ತಲ್ಲ, ನಮ್ಮ ಅತ್ತೆಗೆ ಬಿಸಿನೀರು ಕಾಯಿಸ್ಕೊಡೋದ ಅನ್ಬಿಟ್ಟು ಬಿಸಿನೀರು ಮಡಗ್ದೆ ಕಣತ್ತೆ.
ಓಹೋ, ಏನು ಊರು ಕಳ್ಸಕ್ ಒಪ್ಕೊಬಿಟ್ಟು ನಾನು ಅಂದ್ಬಿಟ್ಟು ಪೂಜೆ ಹೊಡಿತಿದ್ಯಾ? ಕಾಸು ಗೀಸು ಏನು ಕೊಡಕ್ಕೂ ಇಲ್ಲ ಸುಮ್ಕಿರು.
ಹಂಗಲ್ಲ ಕಣತ್ತೆ, ಬರೀ ಕೈಲಿ ಹೋಗ್ಕರದತ್ತೆ ಮಗ ಇರತ್ತಾವು.
ಇಲ್ಲ, ಒಂದ್ 70 ಒಬ್ಬಿಟ್ಟು ಮಾಡ್ಕೊಂಡು ಕುಕ್ಕೆ ತುಂಬ್ಕೊಂಡು ಹೊತ್ಕೊಂಡು ಹೋಗು. ನಿಮ್ಮ ಅಪ್ಪನ ಮನೆಗೆ ಹಂಗೆ ಹೋಗ್ಬೇಡ ನೀನು.
ಅತ್ತೆ ಹಂಗನ್ಬೇಡಿ ಕಣತ್ತೆ.
ನೋಡ್ಲೆ, ನನಗೆ ಹುಚ್ಚಿಡ್ಸ್ಬೇಡ. ಹೋಗೋದಿದ್ರೆ ನಗ್ನೀತ ಹೋಗು, ಹೋಗ್ನಿಲ್ವಾ ಸುಮ್ಮನೆ ತೆಪ್ಕಿರು, ಸರಿಯಾ? ನೀನು ಹೋಗ್ನೇಬೇಕು ಅಂತ ಏನಿಲ್ಲ, ಹೋಗೋದಿದ್ರೆ ಹೋಗು ಸುಮ್ಮನೆ.
ಆಯ್ತು ಬುಡಿ ಅತ್ತೆ.
ಹಂಗೆ ಲಕ್ಷ್ಮಿಗೆ ಹೇಳಿನಿ, ಸುನೋನು ಪೌಡ್ರನ್ನು ಕೊಟ್ಬಿಡು ನಾಯ್ಕೆ ಅಂತ, ಇಸ್ಕೊಂಡು ಹಾಕೊಂಡು ಹೋಗು. ಹೆಂಗೆ ಹೆಂಗೆ ಹೋಗ್ಬೇಡ. ಆಮೇಲೆ ಆಮೇಲೆ ನಿನ್ ದಾರಿ ತಂದಿರೋ ಸೀರೆ ಪೆಟ್ಕೆಲ್ ಮಡ್ಗಿನಿ ಕೊಟ್ಟನು, ಅದನ್ನೇ ಉಟ್ಕೊಂಡೋಲೆ.
ಅತ್ತೆ ಯಾವ್ದಾರ ಒಂದ್ ಸೀರೆ ಚೆನ್ನಾಗಿರೋದ್ ಕೊಟ್ರತೆ. ಯಾವಾಗ ಹೋದ್ರು ಬರೀ ನನ್ ದಾರೆ ಸೀರೆನೆ ಉಟ್ಕೊಂಡು ಹೋಯ್ತೀನಿ.
ಅದಕ್ಕಿಂತ ಚೆನ್ನಾಗಿರೋ ಸೀರೆ ಹೇಳ್ತಾರ, ನಾನು ಸುಮ್ಮನೆ ಉಟ್ಕೊಂಡು ಹೋಗೋ ಕೊಟ್ಟಿದ್ನ.
ಯಾವಾಗ ಹೋದ್ರು ಮಾತ್ರ ಅದೊಂದ್ ದಾರೆ ಸೀರೆ ಉಡ್ಸಿ ಉಡ್ಸಿ ಕಳಿಸ್ತಿರಲ್ಲ, ಯಾಕೆ?
ಅಯ್ಯೋ, ನಿಮ್ಮ ಊರಲ್ಲಿ ಮಗ ನಿಮ್ಮ ಚಿಕ್ಕಪ್ಪನ ಹೆಣ್ಣದಲ್ಲ, ಒಳ್ಳೆ ನೋಡಕ್ಕೆ ಬಳ ಚಂದಗನಗದೆ ಕಣವ. ಅದನ್ನ ನಿನ್ನ ಮೈದಂಗೆ ಮಾಡ್ಸದ ಅಂತ ನೀನು ಹೇಳ್ಬೇಕು. ಅಚ್ಚುಕಟ್ಟಾಗಿ ಒಸಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತದ ನಮ್ಮ ಅತ್ತೆ. ತಿಂದಿದೆ ಉಂಡಿದೆಯಾ ಅಂದ್ಬಿಟ್ಟು ಹೇಳ್ಬೇಕು ಕಣ್ಮಗ ನೀನು. ಅಕ್ಕೆ ಹೋದಾಗೆಲ್ಲವ ರೇಷ್ಮೆ ಸೀರೆ ಉಡ್ಸೇ ಕಳ್ಸೋದು ನಿನಗೆ.
ಸರಿ ಸರಿ, ಹೇಳ್ತೀನಿ.
ಹ್ಞೂ, ಸರಿ ಸರಿ, ಈಗ ನೋಡು ಒಪ್ತೆ ನಿನ್ನ.
ದೊಡ್ಡ ಮನೆಯಾಳಿ ಹೇಳ್ಬೇಕಂತೆ. ನಾನ್ ಸೇರೆ ನರ್ಕ ಅನ್ಭವಿಸ್ತಾ ಕುಂತೀನಿ ಇಲ್ಲಿಗೆ. ಜೈರೊಳಗೆ ಬಂದು ಸೇರ್ಕೊಂಡಂಗಾಗದೆ. ಇವಳಿಗೆ ಹೇಳ್ಬಿಟ್ಟು ಮದುವೆ ಬೇರೆ ಮಾಡಿಸ್ತೀನಿ. ಅವ್ರ ಕೈಲಿ ಹಾಕೊಡ್ದೆ ಇರ್ತೀನಕ್ಕೆ. ಇವಳು ಹಚ್ಕೊಂಡು ಮಾಡಿಸ್ಬಿಟ್ರೆ ಏನಿಲ್ಲ, ಹೊಸಿ ಚೆನ್ನಾಗಿ ನೋಡ್ಕತ್ತಿಲ್ಲ ತೊಡಗಾಲ್ ಮುಂಡೆ. ನಾನೇನು ಪೂಸಿ ಮಾಡ್ತೀನ? ಸರಿಯಾಗಿ ಇಳ್ಸೋನು ಮುರುವದಿಯ. ಏನು ಮಾಡೋದು, ಊರಿಗೆ ಹೋಗ್ಬೇಕಲ್ಲ. ಅದಕ್ಕೆ ನೀನು ಪೂಸಿ ಮಾಡಿರೋದು. ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ಇವಳು ತೋರಾಕ್ಬೇಕು ಇವನ್ ಮಗನ್ಗೆ. ಮಾಡ್ಕವ ಏನು ಹೊತ್ತಿ ಚೆನ್ನಾಗಿ ಲಕ್ಷಣವಾಗಿ ನೋಡ್ಕೊಳಕ್ಕಿಲ್ಲ ಅಂತ. ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡವಳಲ್ಲ ಇವಳು. ನಾಚಿಕೆ ಮಾನ ಮರುವದಿಲ್ಲ. ಇನ್ನೇನ್ರಪ್ಪ, ಅದು ಚೆನ್ನಾಗಿದ್ದೀರಾ? ನೋಡಿ ನಮ್ಮ ಅತ್ತೆ ಅಂತ ಕಂಜೂಸ್ ಮುಂಡೆ ಅಂತ ಹಂಗದೆ ಹಿಂಗದೆ ಬೇಕಾದಂಗದೆ ಅಂತ ಹೇಳ್ಬಿಟ್ಟು ಮಾಡ್ಕೊಬಿಟ್ಟು ಹಿಂಗ ಅನ್ವ ಸತ್ತಿಸ್ತಾ ಕೂತಾಳೆ. ತಲೆಗೆ ಎಣ್ಣೆನೂ ಕೊಡಕ್ಕಿಲ್ಲ. ಇಂಥ ಮನೆಗೆ ಸೇರ್ಬಿಟ್ರೆ ಹೊಸಿ ಚಂದ ಅಲ್ಲ. ಸದ್ಯಕ್ಕೆ ಹೆಂಗೋ ಊರಿಗೆ ಹೋಗಕ್ಕೆ ಒಪ್ಕೊಂಡವ್ರೆ, ಹೋಗ್ಬಿಟ್ಟು ಬರ್ತೀವಿ. ಸರಿ ಕಣ್ರಪ್ಪ, ಬರೋವ್ರ ಮತ್ತೆ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆ ವಿಡಿಯೋ ಬಗ್ಗೆ, ಹೊಸ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹೆಂಗೆ ಅಂತ ತಿಳಿಸಿ. ಆಮೇಲೆ ಏನು ಗೊತ್ತಾ, ಕೆಂಪಕ್ಕ ನಿಂಗಮ್ಮ ಸ್ಟೋರಿ ನೀವೇನು ಮಿಸ್ ಮಾಡ್ಕೊಳಂಗಿಲ್ಲ ತಾನೇ? ಇದ್ರಲ್ಲೇ ಬರ್ತಾವಲ್ಲ ಎರಡು ಕೆಂಪಕ್ಕ ನಿಂಗಮ್ಮ ಸ್ಟೋರಿ, ಎರಡು ಹೊಸ ಸ್ಟೋರಿ. ಯಾರಿಗೆ ಯಾವ ಹೊಸ ವಿಡಿಯೋ ಯಾರಿಗಿಷ್ಟ ಅವ್ರಿಗೆ ಹೊಸ ವಿಡಿಯೋವು, ಹಳೆ ವಿಡಿಯೋ ಯಾರಿಗಿಷ್ಟ ಅವ್ರಿಗೆ ಹಳೆ ವಿಡಿಯೋವು. ಇಬ್ರಿಗೂ ಮೋಸ ಇಲ್ಲ, ಎರಡು ವಿಡಿಯೋ ಚೆನ್ನಾಗಿರ್ತವೆ, ನೋಡಿ ಸಪೋರ್ಟ್ ಮಾಡ್ರಪ್ಪ. ಬರೋರೆ ಮತ್ತೆ, ನಮಸ್ಕಾರ.
ಅಯ್ಯೋ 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 ಅಯ್ಯೋ, ತಪ್ಪಲೆ ಸಿದಾಕ್ಬಿಟ್ಲು ಕಣವ, ಬಿಸಿನೀರು ಮಾಡ್ಬಿಟ್ಟು ಒಲೆ ಮೇಲೆ. ಅಯ್ಯೋ ತೊಡಗಲಿ.
ಅದೇ ಬಂದೆ ಬಂದೆ, ತಡೀರಿ ತಡೀರಿ. ಏನಾಯ್ತತೆ? ಏನಾಯ್ತು?
ಆ ಬಾ, ಮಾಡ್ಕೊಡನ್ ಬಾ. ಒಲೆ ಮೇಲೆ ತಪ್ಪಲೆ ಮಾಡ್ಬಿಟ್ಟು ಸೀಸಿದ್ಯಾ?
ಅಯ್ಯೋ, ಬಂದೆ ಬಂದೆ, ತಡೀರಿ ತಡೀರಿ.